ಸ್ನೇಹಿತರೆ, ನೀವು ಇಂಗ್ಲೀಷ್ ಮಾತಾಡಬೇಕಾದ್ರೆ ತುಂಬ ಸಲ ಕೆಲವು ಸೆಂಟೆನ್ಸನ್ನು ನಿಮಗೆ ಹೇಳಲಿಕ್ಕೆ ಕಷ್ಟ ಆಗೋದು ಯಾಕೆ ಅಂತ ಹೇಳಿದ್ರೆ, ಕೆಲವು ವಿಷಯಗಳು ನಮಗೆ ಗೊತ್ತಿರೋದಿಲ್ಲ ಇಂಗ್ಲೀಷಲ್ಲಿ. ಓಕೆ, ಫಾರ್ ಎಕ್ಸಾಂಪಲ್, ಏನೇ ಆಗಲಿ ನಾನು ಅದನ್ನು ನಿನಗೆ ಮಾಡ್ಕೊಡ್ತೀನಿ, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ನಾವು ಅಲ್ಲಿಗೆ ಹೋಗೋಣ, ಹೆಂಗೆ ಇದ್ರೂ ಪರವಾಗಿಲ್ಲ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಸೊ ಕೆಲವು ಪದಗಳು, ಕೆಲವು ಫ್ರೇಸಸ್ ಏನಿದಾವೆ ಅದನ್ನು ನಮಗೆ ಇಂಗ್ಲೀಷಲ್ಲಿ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ನಾವು ಆ ಸೆಂಟೆನ್ಸ್ಗಳನ್ನ ಪ್ರಾಕ್ಟೀಸ್ ಮಾಡೇ ಇರೋದಿಲ್ಲ. ಮತ್ತು ಅದು ಕನ್ನಡದಲ್ಲಿ ಹೇಗಿದೆ ಅದೇ ಥರ ನಾವು ಟ್ರಾನ್ಸ್ಲೇಟ್ ಮಾಡಕ್ಕೆ ಹೋಗ್ತೀವಿ. ತುಂಬ ಜನ ಮಾಡೋ ಮಿಸ್ಟೇಕ್ ಅಂತ ಹೇಳಿದ್ರೆ, they try to translate in Kannada. ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ಅದು ತದ್ವಿರುದ್ಧವಾಗ್ಬಿಡುತ್ತೆ. ಓಕೆ, ಸರಿಯಾದ ರೀತಿಯಲ್ಲಿ ನಾವು ಯಾವ ಥರ ಕ್ಲಾಸಸ್ ಆಗಲಿ ಫ್ರೇಸಸ್ ಆಗಲಿ ಇನ್ಕ್ಲೂಡ್ ಮಾಡಿಕೊಂಡು ನಾವು ಹೇಗೆ ಮಾತಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm ready to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Without any further ado, let's dive into the video. Okay, so ನಾನು ಆಗಲೇ ಹೇಳಿದಾಗೆ this is called advance English. ಈ ಅಡ್ವಾನ್ಸ್ ಇಂಗ್ಲೀಷಲ್ಲಿ ನಾವು ಏನು ಕಲಿತೀವಿ ಅಂತ ಹೇಳಿದ್ರೆ, ನಾನು ಒಂದಷ್ಟು ಸೆಂಟೆನ್ಸ್ಗಳನ್ನು ತೋರಿಸ್ತೀನಿ ನಿಮಗೆ. ಆ ಸೆಂಟೆನ್ಸ್ಗಳನ್ನು ನೀವು ಹೇಗೆ ಇಂಗ್ಲೀಷಲ್ಲಿ ಹೇಳ್ತೀರಾ ಅನ್ನೋದನ್ನು ಟ್ರೈ ಮಾಡಿ. ಇಲ್ಲಿ ನೋಡಿ, ಏನೇ ಆಗಲಿ ನಾನು ಯಾವಾಗಲೂ ನಿನಗೆ ಸಪೋರ್ಟ್ ಮಾಡ್ತೀನಿ. ಏನೇ ಆಗಲಿ, ಈಗ ಏನು ಅನ್ಲಿಕ್ಕೆ ವಾಟ್ ಅಂತ ಹೇಳ್ತೀವಲ್ವಾ, ಆಗಲಿ ಹ್ಯಾಪನ್ಸ್, ಹ್ಯಾಪನ್ಡ್ ಹೆಂಗೆ ಹೇಳ್ಬೇಕು, ಹ್ಯಾಪನಿಂಗ್ ಹೆಂಗೆ ಹೇಳ್ಬೇಕು, ಯಾವಾಗಲೂ ಆಲ್ವೇಸ್. ಓಕೆ, ಸೊ ಇದನ್ನು ಹೇಗೆ ಟ್ರೈ ಮಾಡ್ತೀರಾ? ಹಾಗೆ ನೋಡಿ, ಎಷ್ಟೇ ಕಷ್ಟ ಆಗಲಿ ನೀನು ನಿನ್ನ ಕನಸುಗಳನ್ನು ಬಿಟ್ಟು ಬಿಡಬೇಡ, ಕನಸುಗಳನ್ನು ಸಾಧಿಸುವಲ್ಲಿ ಸೋಲೊಪ್ಪಿಕೊಳ್ಳಬೇಡ. ಅಂದರೆ ಇದು ನಾನು ಮೀನಿಂಗ್ ಕೊಟ್ಟಿದ್ದೀನಿ ಅಷ್ಟೇ, ಇದು ಒಂದೇ ಸೆಂಟೆನ್ಸ್ ಮಾಡಿದ್ರೆ ಸಾಕು. ಓಕೆ, ಫಸ್ಟ್ ಸೆಂಟೆನ್ಸ್ ನೋಡೋಣ. ಏನೇ ಆಗಲಿ ನಾನು ಯಾವಾಗಲೂ ನಿನಗೆ ಸಪೋರ್ಟ್ ಮಾಡ್ತೀನಿ. How do you say that? Try ಮಾಡ್ತೀರಾ? ಓಕೆ, ಸೊ ಈಗ ನೋಡಿ, ಇದಕ್ಕೆ ನಾವು ಹೇಗೆ ಹೇಳಬೇಕು? No matter what happens, no matter what happens, I will always support you. So ಇಲ್ಲಿ ಏನು ಬಳಸಿದ್ವಿ ನಾವು? No matter what happens, no matter what happens, I will always support you. Okay, so ನಾನು ಇದನ್ನ ಬಿಡಿಸಿ ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ. ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಸೆಂಟೆನ್ಸ್ ಹೇಗೆ ಅಂತ, ಯಾವ ಟೆನ್ಸ್ ಅಂತೆಲ್ಲ. ಓಕೆ, ಎಷ್ಟೇ ಕಷ್ಟ ಆಗಲಿ ನೀನು ನಿನ್ನ ಕನಸುಗಳನ್ನು ಬಿಡಬೇಡ, ಬಿಟ್ಟು ಬಿಡಬೇಡ. ಎಷ್ಟೇ ಕಷ್ಟ ಆಗಲಿ, ಅದಕ್ಕೆ ಹೇಗೆ ಹೇಳ್ಬೋದು? No matter how hard it gets, no matter how hard it gets. ಮುಂದೆ ಹೋಗ್ತಾ ಹೋಗ್ತಾ ಎಷ್ಟೇ ಕಷ್ಟ ಆಗಲಿ ನೀನು ನಿನ್ನ ಕನಸುಗಳನ್ನು ಬಿಡಬೇಡ. Never give up your dreams. Give up ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಒಂದೊಂದು ವರ್ಡ್ ಬೈ ವರ್ಡ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಕನಸುಗಳನ್ನು ಸಾಧಿಸುವುದರಲ್ಲಿ ಸೋಲು ಒಪ್ಪಿಕೊಳ್ಳಬೇಡ ಅಂದರೆ ಗಿವ್ ಅಪ್ ಅಂದರೆ ಅದೇ ಮೀನಿಂಗು, ಅದನ್ನೇ ನಾನು ಕೊಟ್ಟಿದ್ದೀನಿ. ಓಕೆ, ರೈಟ್. ನೆಕ್ಸ್ಟ್ ನೋಡಿ, ಬದುಕು ನಿನ್ನನ್ನು ಅಥವಾ ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗಲಿ, ನಾನು ನಿನ್ನ ಪ್ರೀತಿಯನ್ನು ಜೊತೆಗೆ ಇಟ್ಟುಕೊಂಡಿರುತ್ತೇನೆ.
ಇದನ್ನು ಹೇಗೆ ಹೇಳ್ತೀರಾ? ಬದುಕು ನನ್ನನ್ನು ಎಲ್ಲಿ ಕರೆದುಕೊಂಡೇ ಹೋಗಲಿ, ನಾನು ನಿನ್ನ ಪ್ರೀತಿಯನ್ನು ಜೊತೆಗೆ ಇಟ್ಟುಕೊಂಡಿರುತ್ತೇನೆ. ಹೇಗೆ ಹೇಳ್ಬೋದು? ಇದನ್ನು ಹೇಗೆ ಹೇಳ್ಬೋದು ಅಂದ್ರೆ ನೋಡಿ, no matter where life takes me, no matter where life takes me, I carry your love with me. Carry the love, carrying the love ಅಂದರೆ ಮನಸ್ಸಿನಲ್ಲಿ ಅಥವಾ ಹೃದಯದಲ್ಲಿ ನಿನ್ನ ಪ್ರೀತಿಯನ್ನು ನಾನು ಇಟ್ಕೊಂಡೇ ಓಡಾಡ್ತಿರ್ತೀನಿ. ಎಷ್ಟು ಒಳ್ಳೆ ಸೆಂಟೆನ್ಸ್ ಅಲ್ವಾ? Okay, so no matter where life takes me, ನನ್ನ ಜೀವನ ನನ್ನನ್ನು ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗಲಿ, ಎಷ್ಟೇ ಕಷ್ಟ ಇರಲಿ, ಏನೇ ಯಾವುದೇ ಒಂದು ಸ್ಥಾನದಲ್ಲಿ, ಯಾವುದೇ ಒಂದು ಗೊಂದಲದಲ್ಲಿ, ಜಂಜಾಟದಲ್ಲಿ, ಸತ್ತು ಪರೀಕ್ಷೆಯಲ್ಲಿ ನಾನು ಹಾಕಿದ್ರು ನಿನ್ನ ಪ್ರೀತಿ ಅನ್ನೋದು ನನ್ನ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಎಲ್ಲ ಕಡೆ ನಿನ್ನ ಪ್ರೀತಿ ನಾನು ಎತ್ಕೊಂಡು ಹೋಗ್ತಾ ಇರ್ತೀನಿ, ಹೊತ್ತುಕೊಂಡು ಹೋಗ್ತಾ ಇರ್ತೀನಿ. ರೈಟ್? ಓಕೆ, ನೆಕ್ಸ್ಟ್ ನೋಡಿ, ನಾನು ಎಷ್ಟೇ ಬ್ಯುಸಿ ಆಗಿದ್ದರೂ ನನ್ನ ಕುಟುಂಬಕ್ಕೋಸ್ಕರ ಸಮಯವನ್ನು ಮಾಡಿಕೊಳ್ಳುತ್ತೇನೆ. ಇದನ್ನು ಹೇಗೆ ಮಾಡ್ತೀರಾ? ನಾನು ಎಷ್ಟೇ ಬ್ಯುಸಿ ಆಗಿದ್ದರೂ ನನ್ನ ಕುಟುಂಬಕ್ಕೋಸ್ಕರ ನಾನು ನನ್ನ ಸಮಯನ ಮಾಡ್ಕೋತೀನಿ. How do you say this? Okay, let's see. So ಇದು ನೋಡಿ, no matter how busy I am, I'll always find time for my family. Okay, this is how it works. ಇಲ್ಲಿ ಏನು ಅಂತ ಹೇಳಿದ್ರೆ, ನಾವು ಮಾಡಬೇಕಾಗಿರೋದಿಷ್ಟೇ, ಏನೇ ಆಗಲಿ. ಈಗ ನಾವು ಮಾಡಬೇಕಾಗಿರೋದು just no matter. First no matter. No matter ಅಂದ್ರೆ ಏನು? No matter what. No matter ಆದಮೇಲೆ ನಾವು ಏನು ಮಾಡಬೇಕು? WH clause ಹಾಕಬೇಕು. ನೋ ಮ್ಯಾಟರ್, ತೊಂದರೆ ಏನೂ ಇಲ್ಲ, ಏನೇ ಹಂಗೆ ಬರುತ್ತೆ. ನೋ ಅಂದ್ರೆ ಏನು? ಇಲ್ಲ. ಮ್ಯಾಟರ್ ಅಂದರೆ ವಿಷಯ. ಸೊ ಇದು ಕರೆಕ್ಟ್ ಅಂದರೆ ಕನ್ನಡದಲ್ಲಿ ಆಸ್ it is translate ಮಾಡೋಕೆ ಹೋದರೆ ಅದು ವರ್ಕ್ ಆಗಲ್ಲ. Okay, no matter what happens, ಏನೇ ಆಗಲಿ. ಸೊ ಇಲ್ಲಿ ನೋ ಮ್ಯಾಟರ್ ಏನೇ, ಹ್ಯಾಪನ್ಸ್ what happens ಏನೇ ಆಗಲಿ. What happens ಏನಾಗುತ್ತೆ. ಸಿ, what happens ಅಂತ ಡೈರೆಕ್ಟಾಗಿ ಕೇಳಿದ್ರೆ ಏನಾಗುತ್ತೆ? What happens, what happens if I go there, ಅಲ್ಲಿ ಹೋದ್ರೆ ಏನಾಗುತ್ತೆ? But no matter what happens, ಏನೇ ಆಗಲಿ. ಓಕೆ, ಏನಾದರೂ ಪರವಾಗಿಲ್ಲ ಅಂದರೆ ಏನಾದರೂ ಪರವಾಗಿಲ್ಲ. ನೋ ಮ್ಯಾಟರ್ what happens, ಏನೇ ಆಗಲಿ, I will always, ಆಲ್ವೇಸ್ಗೆ ಯಾವಾಗಲೂ, ಓಕೆ, ಸಪೋರ್ಟ್ you, will ಮುಂದೆ ಫ್ಯೂಚರಲ್ಲಿ. Okay, next no matter how. ನೋಡಿ, ನಾನು ನೋ ಮ್ಯಾಟರ್ ಮತ್ತೆ WH clause ಹಾಕಬೇಕು. No matter how, no matter what, ಏನೇ ಆಗಲಿ, ಎಷ್ಟೇ ಇರಲಿ, ಎಲ್ಲೇ ಹೋಗಲಿ, ಇನ್ನೇನು ಯಾವುದೇ ಇರಲಿ ಅಥವಾ ಹೇಗೆ ಇರಲಿ, ಇವೆಲ್ಲ ನಾವು ಕ್ಲಾಸ್ ಹಾಕ್ಬಿಟ್ಟು ಮಾಡಬೇಕು ಇಂಗ್ಲೀಷಲ್ಲಿ. No matter how hard it gets, ಎಷ್ಟು ಕಷ್ಟ, ಎಷ್ಟೇ ಕಷ್ಟ ಆಗಲಿ, never give up. Give up ಅನ್ನೋದು ಒಂದು ಫ್ರೇಸಲ್ ವರ್ಬ್. ಗಿವ್ ಅಪ್ ಅಂದರೆ ಬಿಟ್ಬಿಡೋದು, ಸೋಲು ಒಪ್ಕೊಳ್ಳೋದು. ಓಕೆ, ಆನ್ your dreams, ಈ ಆನ್ ಅಂತಲೇ ಹಾಕಬೇಕು, ಆನ್ your dreams. ನೋಡಿ, ನೆಕ್ಸ್ಟ್ ನೋ ಮ್ಯಾಟರ್ ವೇರ್, ಇಲ್ಲಿ ನಾವು ವಾಟ್, ಇಲ್ಲಿ ಹೌ, ಇಲ್ಲಿ ವೇರ್. ನೋ ಮ್ಯಾಟರ್ ವೇರ್, ಎಲ್ಲಿಗೆ ನನ್ನ ಜೀವನ ಎಲ್ಲಿಗೆ ಕರ್ಕೊಂಡು ಹೋಗಲಿ, no matter where life takes me, I will carry your love with me. Okay, no matter how, okay, ಯಾವ್ದು ಬೇಕಾದ್ರೂ ಹಾಕ್ಬೇಕು. No matter who, no matter ಯಾರೇ ಬರಲಿ ನನಗೇನು ಇಲ್ಲ, no matter who comes, I don't care. Okay, ಹಾಗೆ no matter how busy I am, I will always find time.
Okay, ಗೊತ್ತಾಯ್ತಲ್ಲ? This is how you form a sentence. So ಈ ಥರ ಕನ್ನಡದಲ್ಲಿ ಸೆಂಟೆನ್ಸ್ ಇರೋದನ್ನ ಇಂಗ್ಲೀಷಲ್ಲಿ ಡೈರೆಕ್ಟಾಗಿ ಮಾಡೋಕೆ ಹೋದರೆ, ಅದೇ ಥರ ನಾವು ಫ್ರೇಸಸ್ ಬಳಸಕ್ಕೆ ಹೋದರೆ, ತುಂಬ ಜನ ಮಾಡೋ ಮಿಸ್ಟೇಕ್ ಇದ್ದಾನೆ. ನಾವು ಇಂಗ್ಲೀಷಲ್ಲಿ ತುಂಬ ತಿಳ್ಕೋಬೇಕು. ಡೈರೆಕ್ಟ್ ಟ್ರಾನ್ಸ್ಲೇಷನ್ ಆಗುತ್ತೆ ಅಂತ ಹೇಳಿದ್ರೆ, no, it never works. Direct translation ನಿಮಗೆ ಕೆಲವು ಸೆಂಟೆನ್ಸ್ಗಳಲ್ಲಿ ಮಾತ್ರ ಆಗುತ್ತೆ. ಇಂಗ್ಲೀಷನ್ನ ಇಂಗ್ಲೀಷ್ ಥರನೇ ಕಲಿಬೇಕೇ ಹೊರತು, ಇಂಗ್ಲೀಷಲ್ಲಿ ಯಾವ ಪದನ ಬಳಸ್ತಾರೆ, ಯಾವ ಫ್ರೇಸಸ್ನ ಬಳಸ್ತಾರೆ, ಅದನ್ನೇ ಬಳಸಬೇಕು ನಾವು ಹೊರತು translation it's absolutely wrong. Okay, next sentences ನೋಡೋಣ. ಓಕೆ, ನೋಡಿ, ಫಲಿತಾಂಶ ಏನೇ ಇರಲಿ ನಾನು ನಿನ್ನ ಪ್ರಯತ್ನಕ್ಕೆ ಹೆಮ್ಮೆ ಪಡುತ್ತೇನೆ. ಅಂದರೆ ಈಗ ಏನೋ ಕಷ್ಟಪಟ್ಟು ಮಾಡಿರ್ತಾರೆ, ಬಟ್ ರಿಸಲ್ಟು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಟರಿ ಆಗಿರೋದಿಲ್ಲ. ಅದನ್ನು ಹೇಗೆ ಹೇಳ್ಬೋದು? ಫಲಿತಾಂಶ ಏನೇ ಇರಲಿ ನಾನು ನಿನ್ನ ಪ್ರಯತ್ನಕ್ಕೆ ಹೆಮ್ಮೆ ಪಡುತ್ತೇನೆ. ಇದನ್ನು ಟ್ರೈ ಮಾಡಿ ನೋಡಿ. ಎಷ್ಟೇ ಖರ್ಚಾಗಲಿ ನಿನಗೆ ಬೇಕಾದದ್ದು ಎಲ್ಲವೂ ನಿನ್ನ ಬಳಿ ಇದೆ ಅಂತ ಖಾತರಿಪಡಿಸಿಕೊಳ್ಳುತ್ತೇನೆ. ಅಥವಾ ಎಷ್ಟೇ ಸಮಯವಾದರೂ ಪರವಾಗಿಲ್ಲ, ನೀನು ಮರಳಿ ಬರುವುದನ್ನು ನಾನು ಕಾಯುತ್ತೇನೆ. ಯಾರು ಒಪ್ಪದಿದ್ದರೂ ಪರವಾಗಿಲ್ಲ, ನನಗೆ ನೀನು ಮತ್ತು ನಿನ್ನ ಸಾಮರ್ಥ್ಯದಲ್ಲಿ ನಂಬಿಕೆ ಇದೆ. ಒಳ್ಳೆಯ ಸೆಂಟೆನ್ಸ್ಗಳು, ಬಟ್ ಇದನ್ನು ಹೇಗೆ ಹೇಳ್ತೀರಾ? ಸೊ ಫಸ್ಟ್ ಒನ್ ನೋಡಿ, no matter the outcome. Outcome ಅಂದರೆ ಹೊರಗೆ ಬರುವಂತಹ ಫಲಿತಾಂಶ ಅಥವಾ ಪರಿಣಾಮ ಅಥವಾ the final product of something, right? No matter the outcome, I will be proud of you for trying. I will be proud, ನಾನು ಹೆಮ್ಮೆ ಪಡುತ್ತೇನೆ, ಫಾರ್ ಟ್ರೈಯಿಂಗ್, ನಿನ್ನ ಪ್ರಯತ್ನಕ್ಕೆ. Okay, no matter the outcome, no matter ಅಂದರೆ ಫಲಿತಾಂಶ ಏನೇ ಇರಲಿ, ನೋ ಮ್ಯಾಟರ್ the outcome, ಎಷ್ಟೇ ಖರ್ಚಾಗಲಿ ನಿನಗೆ ಬೇಕಾದದ್ದು ಎಲ್ಲವೂ ನಿನ್ನ ಬಳಿ ಇದೆ ಅಂತ ನಾನು ಖಾತರಿಪಡಿಸಿಕೊಳ್ಳುತ್ತೇನೆ. ಫಸ್ಟ್ ಎಷ್ಟೇ ಖರ್ಚಾಗಲಿ, again put that no matter, no matter, no matter how much it costs, ಅದೆಷ್ಟು ಖರ್ಚಾದರೂ ಪರವಾಗಿಲ್ಲ, ಅದಕ್ಕೆ ಎಷ್ಟೇ ಬೆಲೆ ಇದ್ರೂ ಪರವಾಗಿಲ್ಲ. I will make sure, ಖಾತರಿಪಡಿಸಿಕೊಳ್ಳುತ್ತೇನೆ. I will make sure. See, ಕನ್ನಡದಲ್ಲಿ ನಾವು ಅದನ್ನು ಹೇಳಿದಾಗ ನೋಡಿ ಸ್ವಲ್ಪ ಲೈಕ್ ಗ್ರಾಂಥಿಕ ಭಾಷೆ ಅಂತ ಅನ್ಸುತ್ತೆ, ಲೈಕ್ ಖಾತರಿಪಡಿಸಿಕೊಳ್ಳುತ್ತೇನೆ ಅದೆಲ್ಲ ಹೇಳೋದಿಲ್ಲ ನಾವು, ರೈಟ್? ಬಟ್ ಇಂಗ್ಲೀಷಲ್ಲಿ I make sure, I make sure ಅನ್ನೋದಕ್ಕೆ ಕನ್ನಡದಲ್ಲಿ ಬೇರೆ ಏನು ಹೇಳ್ಬೋದು ನೀವು? ನಾನು ಗ್ಯಾರಂಟಿ ಮಾಡ್ತೀನಿ. ಸೊ ಗ್ಯಾರಂಟಿ ಮಾಡ್ತೀನಿ ಅಂತ ಬಳಸೋದಿಲ್ಲ ನಾವು, ಆ್ಯಕ್ಚುಲಿ ಆ ಫ್ರೇಸೇ ಯೂಸ್ ಮಾಡೋದಿಲ್ಲ. I make sure that ಅದನ್ನು ಬಳಸೋದೇ ಇಲ್ಲ ನಾವು. ಖಾತರಿಪಡಿಸಿಕೊಳ್ಳುತ್ತೇನೆ, how do you put it in words in Kannada? ಅದಷ್ಟು ನಾವು ಯೂಸ್ ಮಾಡೋದಿಲ್ಲ. ಬಟ್ ಇಂಗ್ಲೀಷಲ್ಲಿ ಅದನ್ನು ಯೂಸ್ ಮಾಡಿ, I make sure you have everything you need. I make sure you have everything you need. Okay, next ನೋಡಿ, ಎಷ್ಟೇ ಸಮಯವಾದರೂ ಪರವಾಗಿಲ್ಲ ನೀನು ಮರಳಿ ಬರುವುದನ್ನು ನಾನು ಕಾಯುತ್ತೇನೆ. This is very quite interesting, right? ನೋಡಿ, ಎಷ್ಟೇ ಸಮಯವಾದರೂ ಪರವಾಗಿಲ್ಲ, no matter how long it takes. So ಇದೆಲ್ಲ ನಮಗೆ ಗೊತ್ತಾಗಬೇಕು. ನೋಡಿ, how much it costs, no the outcome, how long it takes, ಎಷ್ಟೇ ಹೊತ್ತಾದರೂ ಪರವಾಗಿಲ್ಲ, ಅದನ್ನು ಹೇಗೆ ಹೇಳೋಕ್ಕಾಗುತ್ತೆ? How long it takes ಅಂತಲೇ ಹೇಳಬೇಕು. But how long it takes ಅದನ್ನು ನಾವು ಕಾಮನ್ ಆಗಿ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಸಿಗುತ್ತಾ? No, you never get that phrase. No matter how long it takes, I will wait for you to come back. No matter how long it takes, I will wait for you to come back. ನಿನಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಎಷ್ಟೇ ವರ್ಷಗಳಾದರೂ ಪರವಾಗಿಲ್ಲ. ಸಿನಿಮಾ ಹಾಡಲ್ಲೆಲ್ಲ ನೀವು ನೋಡಿರ್ಬೋದು, ರೈಟ್? ಯಾ, ಯಾರು ಒಪ್ಪದಿದ್ದರೂ ಪರವಾಗಿಲ್ಲ, ನನಗೆ ನೀನು ಮತ್ತು ನಿನ್ನ ಸಾಮರ್ಥ್ಯದಲ್ಲಿ ನಂಬಿಕೆ ಇದೆ. ಯಾರು ಒಪ್ಪದಿದ್ದರೂ ಪರವಾಗಿಲ್ಲ, ನನಗೆ ನೀನು ಮತ್ತು ನಿನ್ನ ಎಬಿಲಿಟಿ, ನಿನ್ನ ಸಾಮರ್ಥ್ಯದಲ್ಲಿ ನನಗೆ ನಂಬಿಕೆ ಇದೆ. ಇದನ್ನು ಹೇಗೆ ಹೇಳ್ಬೋದು?
Okay, so no matter who disagrees, I believe in you and your abilities. No matter who disagrees, I believe in you and your abilities. ಯಾರು ಒಪ್ಪದಿದ್ರು ಪರವಾಗಿಲ್ಲ, ನಾನು ನಿನ್ನ ಎಬಿಲಿಟಿ, ನಿನ್ನ ಸಾಮರ್ಥ್ಯ ಮತ್ತು ನಿನ್ನ ಇದರಲ್ಲಿ ಏನು ನಿನ್ನಲ್ಲಿ ಮತ್ತು ನಿನ್ನ ಸಾಮರ್ಥ್ಯದಲ್ಲಿ ನನಗೆ ನಂಬಿಕೆ ಇದೆ. Okay, it's quite interesting. Right, okay. So ಈಗ ಎಷ್ಟು ಸೆಂಟೆನ್ಸ್ ನಾವು ಕಲ್ತು ಇದರಲ್ಲಿ? ಒಂದು 7 8, I think around 10 sentences. Okay, ಈಗ ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಿ, ನೋಡ್ಕೊಂಡು ಹೇಳಿ. ಫಲಿತಾಂಶ ಏನೇ ಇರಲಿ, ನಾನು ನಿನ್ನ ಪ್ರಯತ್ನಕ್ಕೆ ಹೆಮ್ಮೆ ಪಡುತ್ತೇನೆ. ಹೇಳಿ. ಎಷ್ಟೇ ಖರ್ಚಾಗಲಿ, ನಿನಗೆ ಬೇಕಾದದ್ದು ಎಲ್ಲವೂ ನಿನ್ನ ಬಳಿ ಇದೆ ಎಂದು ಖಾತರಿಪಡಿಸಿಕೊಳ್ಳುತ್ತೇನೆ. ಓಕೆ, ಎಷ್ಟೇ ಟೈಮ್ ಆದರೂ ಸಮಯವಾದರೂ ಪರವಾಗಿಲ್ಲ, ನೀನು ಮರಳಿ ಬರುವುದನ್ನು ನಾನು ಕಾಯುತ್ತೇನೆ. ಯಾರು ಒಪ್ಪದಿದ್ರೂ ಪರವಾಗಿಲ್ಲ, ನನಗೆ ನೀನು ಮತ್ತು ನಿನ್ನ ಸಾಮರ್ಥ್ಯದಲ್ಲಿ ನಂಬಿಕೆ ಇದೆ. Yes, very good. Okay, ನಾವು let's see the other one. ಏನೇ ಆಗಲಿ, ನಾನು ಯಾವಾಗಲೂ ನಿನಗೆ ಸಪೋರ್ಟ್ ಮಾಡ್ತೀನಿ. ಎಷ್ಟೇ ಕಷ್ಟ ಆಗಲಿ, ನೀನು ನಿನ್ನ ಕನಸುಗಳನ್ನು ಬಿಟ್ಟು ಬಿಡಬೇಡ. ಓಕೆ, ಬದುಕು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗಲಿ, ನಾನು ನಿನ್ನ ಪ್ರೀತಿಯನ್ನು ಜೊತೆಗೆ ಇಟ್ಟುಕೊಂಡಿರುತ್ತೇನೆ. ಸೊ ಇದನ್ನು ಕನ್ನಡದಲ್ಲಿ ಅಷ್ಟು ಸಾಹಿತ್ಯಿಕವಾಗಿ ನನಗೆ ಬರೀಲಿಕ್ಕೆ ಆಗಲಿಲ್ಲ, ಬಟ್ ಇಂಗ್ಲೀಷ್ ಮೀನಿಂಗ್ ಅದೇನೆ. ಓಕೆ, ಸೊ ನಿಮಗೆ ಇನ್ನೂ ಚೆನ್ನಾಗಿ ಬರೆಯೋಕ್ಕಿದ್ರೆ you can write the meaning ಅದೇನೆ ಒಟ್ಟು. ನಾನು ಎಷ್ಟೇ ಬ್ಯುಸಿಯಾಗಿದ್ದರೂ ನನ್ನ ಕುಟುಂಬಕ್ಕೋಸ್ಕರ ಸಮಯವನ್ನು ಮಾಡಿಕೊಳ್ಳುತ್ತೇನೆ. ಓಕೆ, ಸೊ ಈ ಥರದ್ದು ನೋಡಿ ತುಂಬ ಸೆಂಟೆನ್ಸ್ಗಳಿದ್ದಾವೆ. You can go through this. ಇದನ್ನು ಪ್ರಾಕ್ಟೀಸ್ ಮಾಡಿ. ಬಟ್ ಹೇಳೋಕ್ಕೆ ನೋ ಮ್ಯಾಟರ್, ನೋ ಮ್ಯಾಟರ್ ಅದೊಂದು ನಿಮಗೆ ನೆನಪಲ್ಲಿರಬೇಕು. ನೋ ಮ್ಯಾಟರ್, ನೋ ಮ್ಯಾಟರ್ ಆದಮೇಲೆ ನಾವು ನೋಡಿ ಟೆನ್ಸನ್ನು ನೀವು ಚೇಂಜ್ ಮಾಡ್ಬೋದು. ಟೆನ್ಸನ್ನು ನೋ ಮ್ಯಾಟರ್ what happened ಅಂತ ಹೇಳಿದ್ರೆ, happened, no matter what happened, ಅದನ್ನು ಹಿಂದೆ ನೀವು ಪಾಸ್ಟಲ್ಲಿ ಹೇಳೋದಾದರೆ ಅದನ್ನು ಬೇರೆ ಥರ ಹೇಳಬೇಕಾಗುತ್ತೆ. ಓಕೆ, ಈಗ no matter how hard it got, ಆ ಮೈಂಡಲ್ಲಿತ್ತು. ನಾನು ಪಾಸ್ಟಲ್ಲಿ ಇದನ್ನು ಹೇಳಬೇಕಾದ್ರೆ ಅದು ಎಷ್ಟೇ ಕಷ್ಟ ಆಗಿದ್ರೂ ಪರವಾಗಿಲ್ಲ, ನಾನು ಅದನ್ನು ಮಾಡಬೇಕು ಅಂತಲೇ ಇದ್ದೆ. Okay, no matter how hard it got ಅಂತಲೂ ಹೇಳ್ಬೋದು. ಓಕೆ, ಟೆನ್ಸನ್ನು ಚೇಂಜ್ ಮಾಡ್ಬೋದು ಇಲ್ಲಿ. ರೈಟ್, ಓಕೆ ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನಾನು ವೀಡಿಯೋಸನ್ನು ಮಾಡ್ತಾ ಇದ್ದೀನಿ ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷನ್ನು. Okay, thanks for watching this video, and I hope you enjoy this video, and I hope that you gonna share this video with all of your friends and your family. And of course ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನೇನು ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಕೊಡಿ. ಎಷ್ಟು ಲೈಕ್ ಮಾಡ್ತೀರಾ ಅಷ್ಟೇ ಇದು ಪಾಪ್ಯುಲರ್ ಆಗುತ್ತೆ. ಸೊ ಲೈಕ್ ನೀವು ಲೈಕ್ ಕೊಟ್ಟಷ್ಟು ನನಗೆ what is that, that's an encouragement for me if you like this video. ಆ ಲೈಕ್ ಮಾಡ್ತಾ ಇದ್ರೆ ಇಷ್ಟ ಆಗ್ತಾ ಇದೆ ಜನರಿಗೆ ಅಂತ. ರೈಟ್, ಓಕೆ, ಬೇರೆ ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. And keep watching my videos until my next video uploads. Bye, take care.